ಕರ್ನಾಟಕದ ನಿಷ್ಠಾವಂತ KPCC ಕಾರ್ಯಕರ್ತರ ವೇದಿಕೆಯು KPCC ಕಚೇರಿ ಬಳಿ ಶಾಂತಿಯುತವಾಗಿ ಮೌನವಾಗಿ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದಾರೆ. ಈ ಪ್ರತಿಭಟನೆ ಕಾರಣ KPCC ಕಾರ್ಯಕರ್ತರು, ಅಂದರೆ ನಿಷ್ಠಾವಂತ ಕಾರ್ಯಕರ್ತರು 30-40 ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದಿದ್ದಾರೆ, ದುಡಿತಾನೇ ಇದ್ದಾರೆ. ಆದರೆ ದುಡಿತಕ್ಕಂಥ ನಿಷ್ಠಾವಂತರು ಮೂಲೆ ಗುಂಪಾಗ್ತಾ ಇದ್ದಾರೆ. ಕನಿಷ್ಠ ಪಕ್ಷ ಯಾವುದಾದ್ರೂ ಒಂದು ನಿಗಮ ಮಂಡಳಿಗೆ ಸದಸ್ಯರು, ನಿರ್ದೇಶಕರು, ಅಧ್ಯಕ್ಷರಾಗ್ತಾ ಇಲ್ಲ ಅಂತಕ್ಕಂಥ ಅಸಮಾಧಾನ ಇವರದ್ದು.
ಲಕ್ಷೋಪಲಕ್ಷ ಜನರು ಇಡೀ 38 ಜಿಲ್ಲೆಗಳಲ್ಲಿ, 32 ಜಿಲ್ಲೆಗಳಲ್ಲಿ ಕಾರ್ಯಕರ್ತರು ಅವರು 30-40 ವರ್ಷಗಳಿಂದ ಒಂದು ನಿಗಮಕ್ಕೆ ಸದಸ್ಯರಾಗೋಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅವರ ಒಂದು ನೋವು ಕಷ್ಟ ನೀವು ಅರ್ಥಕೊಳ್ಬೇಕು. ಆದ್ದರಿಂದ ನಾವೇನು ಹೇಳ್ತಾ ಇದ್ದೀವಿ, ಮೊದಲು ಇವತ್ತು ಯಾರಾದರೂ ಒಬ್ಬ ಕಾರ್ಯಕರ್ತ ತೀರಿದ್ರೆ ಚಂದ ವಸೂಲಿ ಮಾಡಿ ಅವನ ಶವ ಸಂಸ್ಕಾರ ಮಾಡೋ ಪರಿಸ್ಥಿತಿ ಇವತ್ತು ಬಂದಿದೆ. ಅದನ್ನು ಹೋಗಬೇಕು ಅಂಥೇಳಿ
KPCCಯ ಕಾರ್ಯಕರ್ತರು ಏನಾದರೂ ತೀರ್ಕೊಂಡಾಗ ವಿಧಿವಿಧಾನಗಳಿಗಾಗಿ ಚಂದ ಎತ್ತುವ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಆದ್ದರಿಂದ KPCC ಬ್ಯಾಂಕ್ನಲ್ಲಿ ಕಾರ್ಯಕರ್ತರ ಹೆಸರಲ್ಲಿ 25 ಕೋಟಿ ಡೆಪಾಸಿಟ್ ಇಡಬೇಕು, ಹಾಗೆಯೇ KPCC ಕಾರ್ಯಕರ್ತರ ಕಲ್ಯಾಣ ನಿಧಿಯನ್ನು ಸ್ಥಾಪಿಸಬೇಕು ಅಂತ ಹೇಳಿ ಹಿರಿಯ ನಾಗರಿಕರ ವೇದಿಕೆ ಒತ್ತಾಯ ಮಾಡಿದೆ. ಅಕಸ್ಮಾತ್ ಏನಾದರೂ ನಮ್ಮ ಒತ್ತಾಯವನ್ನು KPCC ರಾಜ್ಯದ ನಾಯಕರು ಒಪ್ಪಲಿಲ್ಲ ಅಂದರೆ ಈ ವಿಚಾರವನ್ನು ಕಾಂಗ್ರೆಸ್ನ ಹೈಕಮಾಂಡ್ ಮಟ್ಟಕ್ಕೂ ತೆಗೆದುಕೊಂಡು ಹೋಗ್ತೇವೆ. ಹಾಗೇನೆ ನಮ್ಮ ಬೇಡಿಕೆಗಳು ಈಡೇರದೆ ಹೋದ ಪಕ್ಷಕ್ಕೆ ನಾವು KPCC ಕಚೇರಿ ಮುಂದೆ ಕೂತ್ಕೊಂಡು ಮೌನವಾಗಿ ಪ್ರತಿಭಟಿಸ್ತೇವೆ ಅಂತೇಳಿ ನಾಗರಿಕರ ವೇದಿಕೆ ಒತ್ತಾಯಿಸಿದೆ.
ಕಾರ್ಯಕರ್ತರ ಹೆಸರಿನಲ್ಲಿ ಕಾರ್ಯಕರ್ತ ಕಲ್ಯಾಣ ನಿಧಿಯನ್ನು ಒಂದು ಸ್ಥಾಪನೆ ಮಾಡಿ ಅದಕ್ಕೆ ಒಂದು 25 ಕೋಟಿ ಹಣವನ್ನು ಬ್ಯಾಂಕಲ್ಲಿ ಇದು ಡಿಪಾಸಿಟ್ ಇಡಬೇಕು. ಕಾರ್ಯಕರ್ತರು ಜೀತದಾಳುಗಳೆಲ್ಲ, ಕಾರ್ಯಕರ್ತರು ಗೌರ್ಮೆಂಟ್ ಸರ್ವೆಂಟ್ಗಳೆಲ್ಲ, ಅಧಿಕಾರಕ್ಕೆ ಬರೋವರೆಗೂ ಕಾರ್ಯಕರ್ತರ ಬೆಂಬಲ ಬೇಕು. ಇವತ್ತು ಈ ಗೊಂದಲದ ಸೃಷ್ಟಿ ಇವತ್ತು ಕಾರ್ಯಕರ್ತರ ಮೇಲೆ ಕೆಟ್ಟ ಪರಿಣಾಮ ಬೀರಿದೆ. ಯಾರು ಅಸೆಂಬ್ಲಿ ಚುನಾವಣೆಗಳಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡಿದ್ರೋ ಅದೇ ಒಂದು ಬಿರುಸಿನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಲಿಲ್ಲ. ನಮಗೆ 9 ಸೀಟ್ ಬಂದಿರ್ಬೋದು, ಆದರೆ ಕಾರ್ಯಕರ್ತರಲ್ಲಿ ಅತ್ಯುತ್ತು ಒಂದೇ ಮನೆ 3 ಜನ, ಅವರೇ ಮಿನಿಸ್ಟ್ರು, ಅವರೇ MP, ಅವರೇ MLA. ಈ ಒಂದು ಇದರಲ್ಲಿ ನೀವು ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಹೇಳ್ತಾ ಇದ್ದೀರಿ. ಅದೇ ರೀತಿ ಒಂದು ಕುಟುಂಬಕ್ಕೆ ಒಂದೇ ಪೋಸ್ಟ್ ಮಾಡಿ, ಇದನ್ನು ನಾವು ಹೈಕಮಾಂಡಿಗೆ ಒತ್ತಾಯ ಮಾಡ್ತೀವಿ. ಒನ್ ಮ್ಯಾನ್ ಒನ್ ಪೋಸ್ಟ್ ಅಂದಾಗ ಒಂದು ಮನೆಗೆ ಒಬ್ಬರೇ ಇರಬೇಕು. ಶಾಮನೂರು ಶಿವಶಂಕರಪ್ಪ MLA ಇರಬೇಕು, ಮಗ ಮಿನಿಸ್ಟರ್ ಇರಬೇಕು, ಸೊಸೆ MP. ಆದರೆ ಆ ಕ್ಷೇತ್ರದಲ್ಲಿ ಇನ್ನೊಬ್ಬ ಅದೇ ಜನಾಂಗದ ಒಬ್ಬ ನಾಯಕ ಬೆಳಿಬಾರ್ದು ಅಂತಾದರೆ ಪಕ್ಷ ಶಿಥಿಲಗೊಳ್ಳುತ್ತದೆ. ಇವತ್ತು ನಾನು 53 ವರ್ಷ ಆಯಿತು ಕಾಂಗ್ರೆಸ್ ಪಕ್ಷದಲ್ಲಿ. 53 ವರ್ಷದಿಂದ ನನ್ನ ಶ್ರಮಕ್ಕೆ ದುಡಿಮೆಗೆ ನನ್ನನ್ನು ಸರಿಯಾದ ರೀತಿಯಲ್ಲಿ ಗುರುತಿಸಿಲ್ಲ. ಗುರುತಿಲ್ಲ ಅಂದರೆ ನನಗೆ ಅಧಿಕಾರ ಕೊಡಲಿಲ್ಲ ಅಂತಲ್ಲ, ನನ್ನ ಸೇವೆಯನ್ನು ಪರಿಣಾಮಕಾರಿಯಾಗಿ ನೀವು ಉಪಯೋಗಿಸ್ಕೊಳ್ಳಿಲ್ಲ. ನಾನು ಒಬ್ಬ ನೇಕಾರ ಬಡ ಕುಟುಂಬದಿಂದ ಕೂಲಿ ಕಾರ್ಮಿಕನಾಗಿ ಬೆಂಗಳೂರು ನಗರಕ್ಕೆ ಬಂದವನು.
ಇನ್ನು ಕನ್ನಡ ಚಿತ್ರರಂಗದ ಬಗ್ಗೆ ರಾಜ್ಯದ DCM ಹಾಗೂ KPCC ಅಧ್ಯಕ್ಷರಾಗಿರ್ತಕ್ಕಂತಹ DK Shivakumar ಅವರು ಮೇಕೆದಾಟು ವಿಚಾರದಲ್ಲಿ ಕನ್ನಡ ಚಿತ್ರರಂಗ ನಮ್ಮ ಜೊತೆ ಕೈ ಜೋಡಿಸಿಲ್ಲ ಅಂತೇಳಿ ಅಸಮಾಧಾನ ಹೊರಹಾಕಿದ್ರು. ಈ ಬಗ್ಗೆ ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ, ನೆಟ್ಟು ಬೋಲ್ಟನ್ನು ಯಾರ ನೆಟ್ಟನ್ನು ಯಾರ ಬೋಲ್ಟನ್ನು ಹೇಗೆ ಟೈಟ್ ಮಾಡಬೇಕು ನಮಗೆ ಗೊತ್ತಿದೆ ಎಂಬ ಹೇಳಿಕೆಯನ್ನು ಸಹ ನೀಡಿದರು. ಈ ಹೇಳಿಕೆಯನ್ನು ದಿವಂಗತ ದೇವರಾಜ ಅರಸೂರವರ ಒಡನಾಡಿ ಅನಂತೂರವರು ಸಮರ್ಥಿಸಿಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಅನೇಕ ಹಿರಿಯರನ್ನು, ರಂಗಭೂಮಿ ಕಲಾವಿದರನ್ನು, ಮುಖ್ಯವಾಗಿ ಜಯಶ್ರೀ ಅವರು ಇರ್ಬೋದು, ಉಮಾಶ್ರೀ, ಹಾಗೆಯೇ ಜಗ್ಗೇಶ್ ಅವರನ್ನು ನಾವು MLCಗಳನ್ನು ಮಾಡಿದ್ವಿ, ಅವರಿಗೆ ಸೂಕ್ತ ಗೌರವ ಸ್ಥಾನಮಾನ ನೀಡಿದ್ವಿ. ಆದರೆ ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಿಗಾಗಿ ಪಕ್ಷಾಂತರ ಮಾಡಿದ್ದಾರೆ. ತಮ್ಮ ಸ್ವಂತಿಕೆಗಾಗಿ, ತಮ್ಮ ಅಸ್ತಿತ್ವಕ್ಕಾಗಿ ಬೇರೆ ಪಕ್ಷದ ಜೊತೆ ಸೇರಿಕೊಂಡು ಕಾಂಗ್ರೆಸ್ಗೆ ಮೋಸ ಮಾಡಿದ್ರು ಅಂತೇಳಿ ಮಾತಲ್ಲೇ ಜಗ್ಗೇಶ್ ಅವರನ್ನು ಜಾಡಿಸಿದ್ದಾರೆ ಹಿರಿಯ ಕಾಂಗ್ರೆಸ್ ಮುಖಂಡ ಅನಂತೂರವರು.
ನಾನು 20 ವರ್ಷ ಸಿನಿಮಾ ರಂಗದಲ್ಲಿದ್ದೆ. ಈ ನೋಟು ಬೆಲ್ಟು ಇದು ಬೋಲ್ಟು ಟೈಟ್ ಮಾಡೋದು ಅಂತಲ್ಲ, ಯಾವುದೇ ಕಲಾವಿದರು ಪಾಪ ಈಗ ಸರ್ಕಾರದ ಸಹಕಾರ ಇಲ್ದಿರ ಕಲಾವಿದರು ಬದುಕಕ್ಕಾಗತ್ತಾ? ಇಲ್ಲ. ವಿಚಾರ ಸಬ್ಸಿಡಿ ಕೊಡ್ತಾ ಇದ್ದಾರೆ. 1976ರಲ್ಲಿ ಪ್ರಥಮ ಬಾರಿ ಕರ್ನಾಟಕದಲ್ಲಿ ಚಲನಚಿತ್ರ ಗೀತೆಗಳನ್ನು ಕರ್ನಾಟಕದಲ್ಲಿ ರಿಜಿಸ್ಟರ್ ಮಾಡಿಸಿ ನಾವು ಫಸ್ಟು ಚಲನಚಿತ್ರ ಅಭಿವೃದ್ಧಿ ಸಂಸ್ಥೆ ಇತ್ತಿತ್ತು. ಕೆಂಪರಾಜ ಅರಸು ಅಧ್ಯಕ್ಷರಾಗಿದ್ದರು. ಅವರು ತಮಿಳುನಾಡಲ್ಲಿ 1940ಸಲ್ಲಿ ಮಲೈಕಳ್ಳನ್ ಅಂತ ಸಿನಿಮಾ ಮಾಡಿದರು. ದೊಡ್ಡ ಪ್ರೊಡ್ಯೂಸರು, ಆ್ಯಕ್ಟ್ರು ದೇವರಾಜ ಅರಸು ಅವರ ತಮ್ಮ, ಆಮೇಲೆ BS ರಂಗ, ಆಮೇಲೆ ಬಾಲಕೃಷ್ಣ. ಅವರು ಹೇಳಿದ್ದಕ್ಕೆ 100ರಷ್ಟು ಸರಿ ಹೇಳ್ತೀನಿ. ಜಗ್ಗೇಶ್ ಅವರು ತುರುವೇಕೆರೆಯಲ್ಲಿ ಇದೇ ಶಿವಕುಮಾರ್ ಅವರಿಗೆ ಸೀಟ್ ಕೊಟ್ಟು ಗೆಲ್ಲಿಸಿದ್ರು, ಹೌದಾ? ದೊಡ್ಡ ಸೀನಿಯರ್ ಕಾಂಗ್ರೆಸ್ ಲೀಡರು ಬಿಟ್ಟು ಅವ್ರಿಗೆ ಕೊಟ್ಟರು. ಒಂದು ತಿಂಗಳಿಗೆ ವ್ಯವಹಾರ ಮಾಡಿ ಎಲ್ಲ ಸಾಲಗಳನ್ನು ತೀರಿಸ್ಕೊಂಡು KSRTC ಉಪಾಧ್ಯಕ್ಷರು ಆಗಿದ್ದರು. ಅಲ್ಲಲ್ಲ, ಅದನ್ನು ಬಿಟ್ಟು ನೀವು BJPಗೆ ಹೋದ್ರಿ. ಇವಾಗ ಯಾವ ಕೋಟದಲ್ಲಿ ನೀವು ರಾಜ್ಯಸಭೆಗೆ ಹೋದ್ರಿ ಕಲಾವಿದರಿಗೆ? ಆಮೇಲೆ ಜಯಶ್ರೀ ಅಂತೇಳಿ ಗುಬ್ಬಿ ಈರಣ್ಣ ಮೊಮ್ಮಗಳು. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರು ರಾಜ್ಯಸಭಾ ಮೆಂಬರ್ ಆಗಿ ಎಷ್ಟು 50-40 ವರ್ಷ ಆದರೂ ನಾವಿನ್ನೂ MLC ಹಾಕಾಗಿಲ್ಲ. ಅವರಿಗೆ ನಾವು ಗುರುತಿಸಿಲ್ವಾ? ಗುಬ್ಬಿರನ್ನು ಜಯಶ್ರೀ ಅವ್ರಿಗೆ ಗುರುತಿಸಿಲ್ವಾ? ಉಮಾಶ್ರೀ ಕಲಾವಿದರಿಗೆ MLC ಮಾಡಿಲ್ವಾ? ಆರತಿ ಅವ್ರನ್ನ ಕಲಾವಿದರೆ ಮಾಡಲಿಲ್ಲ?